ನಾನ್ನೂರ ಎಂಬತ್ತೇಳು ಜನ ವರ್ತಕರಿಗೂ ಮಳಿಗೆ ಸಿಗುವುದು ಸೂರ್ಯಚಂದ್ರ ಇರುವಷ್ಟೇ ಸತ್ಯ. ವರ್ತಕರಿಗೆ ಪ್ರೀತಂ ಅಭಯ. ಹಾಸನ ಪ್ರೀತಂ ಗೌಡ ಒಮ್ಮೆ ಮಾತು ಕೊಟ್ಟರೆ ತಪ್ಪುವ ಮಾತೇ ಇಲ್ಲ. ಹಾಗೆ ಮಳಿಗೆಗಳ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಈಗಾಗಲೇ ವ್ಯಾಪಾರ ನಡೆಸುತ್ತಿರುವ ನಾನ್ನೂರ ಎಂಬತ್ತೇಳು ಜನ ವರ್ತಕರಿಗೂ ಅವಕಾಶ ಕಲ್ಪಿಸಲು ನಾನು ಹೋರಾಟ ಮಾಡುತ್ತೇನೆ. ಎಲ್ಲರಿಗೂ ಅವಕಾಶ ಸಿಗುವುದು ಸೂರ್ಯಚಂದ್ರ ಇರುವಷ್ಟೇ ಸತ್ಯ ಎಂದು ಮಾಜಿ ಶಾಸಕ ಪ್ರೀತಂ ಗೌಡ ವರ್ತಕರಿಗೆ ಭರವಸೆ ನೀಡಿದ್ದಾರೆ. ನಗರದ ಕಟ್ಟಿನಕರೆಯ ಮಾರುಕಟ್ಟೆಯಲ್ಲಿ ಸೋಮವಾರ ರಾತ್ರಿ ಜಿಎಸ್ಟಿ ದರ ಹೇಳಿಕೆ ಹಿನ್ನೆಲೆಯಲ್ಲಿ ವರ್ತಕರಿಗೆ ಸಿಹಿ ಹಂಚಿ ಬಳಿಕ ಅವರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವರ್ತಕರಿಗೆ ಮಳಿಗೆ ಹಂಚಿಕೆ ವಿಚಾರದಲ್ಲಿ ಪಕ್ಷ ಜಾತಿ ನೋಡುವುದಿಲ್ಲ. ನನ್ನ ಪರ ಹಾಗೂ ನನ್ನ ವಿರುದ್ಧ ಇರುವುದನ್ನು ನಾನು ಲೆಕ್ಕಿಸುವುದಿಲ್ಲ. ಎಲ್ಲರಿಗೂ ಈಗಾಗಲೇ ವ್ಯಾಪಾರ ನಡೆಸುತ್ತಿರುವ ನಾನ್ನೂರ ಎಂಬತ್ತೇಳು ವರ್ತಕರಿಗೂ ಮಳಿಗೆ ಸಿಗಬೇಕೆಂದು ನಾನು ಶ್ರಮವಹಿಸುತ್ತಿದ್ದೇನೆ ಎಂದರು. ನಾನು ಇಲ್ಲಿ ರಾಜಕಾರಣ ಮಾಡಲು ಬಂದಿಲ್ಲ, ವರ್ತಕರ ಪರವಾಗಿ ಹೋರಾಡಲು ಬದ್ಧನಾಗಿದ್ದೇನೆ. ಈ ಕುರಿತು ಅಗತ್ಯವಿದ್ದರೆ ಸಂಸದರು, ಶಾಸಕ ಮತ್ತು ವಿಧಾನ ಪರಿಷತ್ ಸದಸ್ಯರೊಂದಿಗೆ ಮಾತನಾಡುತ್ತೇನೆ ಎಂದು ಪ್ರೀತಂ ಗೌಡ ಹೇಳಿದರು.
ನಾನು ಬಹಳ ಜವಾಬ್ದಾರಿಯುತವಾಗಿ ಬಂದಿದ್ದೀನಿ. ಇಲ್ಲಿ ಯಾವುದೇ ಪಕ್ಷ ಆಗಲಿ ಯಾವುದೇ ಬೇರೆ ರೀತಿಯ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಒಂದು ನಾನೂರ ಮೂವತ್ತು ಅಂಗಡಿ, ನಾನೂರ ಎಂಬತ್ನಾಲ್ಕು, ನಾನೂರ ಎಂಬತ್ತೇಳು ಅಂಗಡಿಗಳು ಏನಿದೆ ಅದು ಒಟ್ಟಿಗೆ ಈ ಹರಾಜು ಆಗ್ಬೇಕು ಅಂತ ನಿಮ್ದು ಏನ್ ಮನವಿ ಇದೆ, ಆ ಮನವಿ ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗೆ ಸಾಕಾರ ಆಗೋಂಥದ್ದು.
ಆ ಸ್ಕ್ಯಾನ್ ಮಾಡಿದ್ರೆ ಅದು ಕಳಿಸು. ಅದಕ್ಕೆ ನಿನ್ನೆ ಸ್ಕ್ಯಾನ್ ಮಾಡಿದಲ್ಲ.
ಚಂದ್ರ ಸೂರ್ಯರ ಎಷ್ಟು ಸತ್ಯ ಅಷ್ಟು ಸತ್ಯ ಆಗ ಅಂತ ಕೆಲಸ ಆಗತ್ತೆ. ಒಂದು. ಎರಡನೇದು, ನಾನು ಕಾಂಗ್ರೆಸ್ ದಳ ಬಿಜೆಪಿ ಅಂತ ರಾಜಕಾರಣ ಮಾಡಕ್ ಬಂದಿಲ್ಲ. ನಾನೂರ ಎಂಬತ್ತೇಳು ಅಂಗಡಿಲಿ ಎಲ್ಲಾ ಪಕ್ಷದವರು ಇದ್ದಾರೆ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ನನ್ನನ್ನ ದ್ವೇಷ ಮಾಡೋರು ಇದ್ದಾರೆ. ಹಾಗಾಗಿ ನನ್ಗೇನ್ ಅದ್ರದ್ದಿಲ್ಲ. ಅದೇ ರೀತಿ ಬೇರೆ ಪಾರ್ಟಿಯವರನ್ನ ಪ್ರೀತಿ ಮಾಡೋರು ಇರ್ತಾರೆ. ಅದ್ರಲ್ಲಿ ತಪ್ಪು ಅಂತೇಳಿ ನಾನು ಹೇಳೋದಿಲ್ಲ. ಅದ್ರ ಒಂದು ಮಾತ್ರ ಇದೆ, ಇದು ನಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಆಧಾರ ಆಗಿರುವಂತ ಸ್ಥಳ. ಇಲ್ಲಿರೋರು ಯಾರು ಸೈಡ್ ಬಿಸ್ನೆಸ್ ಮಾಡ್ತಾ ಇಲ್ಲ. ನಾನೂರ ಎಂಬತ್ತೇಳು ಜನನು ಪ್ರತಿದಿನ ಈ ಅಂಗಡಿಗೆ ಬಂದು ವ್ಯಾಪಾರ ಮಾಡಿ ತಮ್ಮ ಜೀವನವನ್ನ ಕಟ್ಕೊಳ್ಳೋ ಅಂತ ಕೆಲಸವನ್ನ ಮಾಡಿದ್ದೀರಿ. ನಿಮ್ಮ ಸಂಸಾರವನ್ನ ತೂಗ್ಸೋದಕ್ಕೆ ಇದೊಂದೇ ನಿಮ್ಗೆ ಆಧಾರ ಸ್ತಂಭ. ಹಾಗಾಗಿ ನಾನ್ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ಯಾವುದೇ ಪಕ್ಷ ಯಾವುದೇ ರಾಜಕಾರಣ ಇಲ್ಲ. ನನ್ನ ಚುನಾವಣೆ ಇನ್ನೂ ಮೂರು ವರ್ಷ ಇದೆ. ನನ್ಗೆ ಯಾವ್ದು ಅರ್ಜೆಂಟಾಗಿ ಚುನಾವಣೆ ಆಗ್ಬೇಕಲ್ಲ, ನಿಮ್ಮ ಹತ್ರ ಯಾವ್ದು ಓಟ್ ಕೇಳಕ್ ಬಂದಿಲ್ಲ. ಅದ್ರ ಒಂದು ನಿಮ್ಗೆ ಈ ಸಂದರ್ಭದಲ್ಲಿ ಮಾತು ಕೊಡ್ತೀನಿ, ನಾನು ಎಂ ಪಿ ಅವ್ರ ಹತ್ರನೂ ಮಾತಾಡ್ತೀನಿ, ನಿಮ್ಗೋಸ್ಕರ ಎಮ್ ಎಲ್ ಎ ಅವ್ರ ಹತ್ರನೂ ಬರ್ತೀನಿ. ಯಾರು ನಾನೂರ ಎಂಬತ್ತೇಳು ಅಂಗಡಿಗೆ ಇರೋ ಅಂಗಡಿಯವ್ರು ಬಿಟ್ಟು ಬೇರೆ ಯಾರಾದ್ರೂ ಒಬ್ರು ಹರಾಜು ಹಾಕಕ್ಕೆ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆ ವಿಚಾರದಲ್ಲಿ ರಾಜಿ ಇಲ್ಲ. ಯಾರು ಕೂಡ ಹಾಕ್ಬಾರ್ದು. ಅವ್ರು ಯಾರು ಹಾಕಿದ್ರು ನಿಮ್ಮ ಅಂಗಡಿ ಖಾಲಿ ಮಾಡಕ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನ್ ನಿಮ್ ಜೊತೆ ಗಟ್ಟಿಯಾಗಿರ್ತೀನಿ. ಎಷ್ಟೇ ಕಷ್ಟ ಆಗ್ಲಿ, ಜಗತ್ತು ಪ್ರಳಯ ಆಗ್ಲಿ, ನಾನ್ ನಿಮ್ ಜೊತೆ ಇರ್ತೀನಿ. ಯಾರು ಇಲ್ಲಿ ಇರೋಂಥವ್ರು ಹಾಕೋದು ಬೇಡ ಅಂತ ಯೋಚನೆ ಮಾಡೋರ್ಗು ಇದು ಎಚ್ಚರಿಕೆ ಅಂತ ಹೇಳಿ ಹೇಳ್ಕೊಳ್ಳಿ. ನಾನು ಯಾವುದೇ ಮುಲಾಜಿಗೊಳಗಾಗಲ್ಲ. ಪ್ರೀತಮ್ ಗೌಡ ಒಂದ್ಸಲಿ ಮಾತು ಕೊಟ್ರೆ ತಪ್ತಾನ?
ನಾನು ಹೇಳ್ತಿದ್ದೀನಿ, ನಾನೂರ ಎಂಬತ್ತೇಳು ಅಂಗಡಿಲಿ ಒಬ್ರೇ ಒಬ್ರು ನನ್ನ ಪರಮ ಶತ್ರು ಇರ್ಲಿ, ಅವನ ಜಾಗಕ್ಕೆ ನನ್ನ ಸ್ನೇಹಿತ ಹಾಕಿದ್ರು ಕೂಡ ಆ ಅಂಗಡಿ ಹಾಕಿರಲ್ಲ ಯಾರು ಒರಿಜಿನಲ್ ಓನರ್ ಮುಂಚೆಯಿಂದ ಜೀವನ ಮಾಡ್ಕೊ ಬಂದಿದ್ದಾನೆ, ನಾನು ಅವನ ಪರ, ನನ್ನ ಸ್ನೇಹಿತ ಯಾರು ಹಾಕಿದ್ರು ನಾನು ಅವನ ವಿರುದ್ಧ. ಇಷ್ಟು ಕ್ಲಾರಿಟಿ ಸಿಗ್ತಾ ನಿಮ್ಗೆ? ಈ ಮಾರ್ಕೆಟ್ ವಿಚಾರದಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ಯಾರಾದ್ರೂ ಹೊರಗಡೆಯವ್ರು ಬಂದು ನಮ್ಗೆ ಅಂಗಡಿ ಹಾಕಬೇಕು, ಈ ಹರಾಜ್ ಹಾಕಬೇಕು, ನಾವೀ ಅಂಗಡಿ ಮಾಡ್ಕೋಬೇಕು ಅಂದ್ರೆ ಬೇರೆ ಮಳಿಗೆಗಳನ್ನ ತೋರ್ಸೋಣ, ಅವ್ರು ಅದ್ರಲ್ಲಿ ಹಾಕೊಳ್ಳಿ. ಹತ್ತಾರು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ತಮ್ಮ ಇಡೀ ಜೀವನವನ್ನು ಕಟ್ಕೊಂಡು ಇಲ್ಲಿ ಯಾರು ಅಂಗಡಿಯನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ, ಅವ್ರ ಜಾಗಕ್ಕೆ ಬೇರೆಯವರು ಯಾರೇ ಬಂದ್ರು ಅದನ್ನ ಬಿಡೋದಿಲ್ಲ. ನೀವು ಯಾರೂ ತಲೆ ಕೆಡ್ಸ್ಕೊಬಿಡಿ, ಒಟ್ಟಿಗೆ ಈ ಟೆಂಡರ್ ಆಗುತ್ತೆ. ಅದೇನು ಸರ್ಕಾರಿ ಶುಲ್ಕ ವಿಧಿಸುತ್ತಾರೆ, ಆ ವಿಧಿಸನ ನಾವೇನೆ ವಿಧಿಸಿದಂತ ಹಣವನ್ನ ನಾವೇ ಕಟ್ಟಿ ಅಂಗಡಿ ಮತ್ತೆ ನಮ್ಮ ಹೆಸ್ರಿಗೆ ಮಾಡ್ಕೊಳ್ಳೋ ಅಂತ ಪ್ರಕ್ರಿಯೆ ಏನಿರುತ್ತೆ ಟೆಕ್ನಿಕಲ್ ಆಗಿ ಆ ಕೆಲಸ ಮಾಡೋಣ. ಅದನ್ನ ಬಿಟ್ಟು ಎಷ್ಟೇ ಶಕ್ತಿ ಇರೋನಿರ್ಲಿ, ಎಂ ಪಿಗಿಂತ ಯಾರು ಶಕ್ತಿಯುತ ಇರಲ್ಲ, ನಮ್ಮ ಎಮ್ ಎಲ್ ಎ ಆಗಿರೋ ಸ್ವರೂಪ್ ಅವ್ರಿಗಿಂತ ಯಾರು ಶಕ್ತಿಯುತ ಇರಲ್ಲ. ನಿಮ್ ಜೊತೆ ಸಾಮಾನ್ಯ ವ್ಯಕ್ತಿ, ನಾನು ನಿಮ್ ಜೊತೆ ಇದ್ದೀನಿ, ನಾವೆಲ್ಲರೂ ಸೇರಿ ನಿಮ್ ಜೊತೆ ಇರ್ತೀವಿ. ಇದ್ರಲ್ಲಿ ಯಾವುದೂ ರಾಜಕಾರಣ ಇಲ್ಲ. ನೀವು ಬನ್ನಿ ಅಂತ ಹೇಳಿದ್ರೆ ನಿಮ್ ಜೊತೆ ಹಿಂಗೆ ಬಂದ್ಬಿಡ್ತೀನಿ ಬೇಕಾದ್ರೆ ಈಗ ಇರೋ ಎಮ್ ಎಲ್ ಎ ಅವ್ರ ಮನೆಗೆ. ನನಗೇನ್ ಅದ್ರಲ್ಲಿ ಈಗೋ ಪ್ರಾಬ್ಲಮ್ ಇಲ್ಲ ಅಥವಾ ಅವ್ರದ್ದಿಲ್ಲ. ಉದ್ದೇಶ ಒಂದೇನೆ, ನಮ್ಮಲ್ಲಿರೋ ಮಾರ್ಕೆಟಿನ ಯಾವುದೇ ವ್ಯಕ್ತಿ ಆಗ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಯಾವುದೇ ಜಾತಿಗೆ ಸೇರಿರ್ಲಿ, ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ಒಬ್ಬನೇ ಒಬ್ರು ಅಂಗಡಿನೂ ಕೂಡ ಆಚೆ ಈಚೆ ಕದಲ್ಸಂಗಿಲ್ಲ. ಯಾರೇ ಹಾಕಿದ್ರು ಕೂಡ ನಮ್ಮ ಇಡೀ ನಾನೂರ ಎಂಬತ್ತೇಳು ಜನ ಒಟ್ಟಾಗಿ, ಅದ್ರ ಜೊತೆ ಪ್ರೀತಮ್ ಗೌಡ ನಾನೂರ ಎಂಬತ್ತೆಂಟನೇವನು, ನಾನೂರ ಎಂಬತ್ತೊಂಬತ್ತನೇವರು ಮಾನ್ಯ ಶಾಸಕರು ಸ್ವರೂಪ್ ಅವ್ರು ಬರ್ತಾರೆ, ನಾನೂರ ತೊಂಬತ್ತನೇವ್ರು ಸಂಸದರು ಬರ್ತಾರೆ, ನಾನೂರ ತೊಂಬತ್ತೊಂದನೇವರು ನಮ್ಮ ಎಮ್ ಎಲ್ ಸಿ ಸೂರಜ್ ರೇವಣ್ಣವ್ರನ್ನ ಕರ್ಕೊಂಡ್ ಬರೋಣ. ಯಾರು ಕೂಡ ಧೃತಿಗೆಡೋದ್ ಬೇಡ. ಈ ವಿಚಾರದಲ್ಲಿ ಯಾವುದೇ ರಾಜಕಾರಣ ಇಲ್ಲ. ನಾನಂತೂ ಪ್ರಮಾಣ ಮೇಯರ್ ನಮ್ಮ ಗಿರೀಶ್ ಚನ್ನವೀರಪ್ಪ ಅವ್ರು ವಿನೂತನವಾಗಿದ್ದಾರೆ, ಅವ್ರು ನಾನೂರು ಅವ್ರನ್ನೇ ಫಸ್ಟ್ ಮಾಡ್ಕೊಳ್ಳೋಣ ನನಗಿಂತ ಮುಂಚೆ, ಅವರನ್ನು ಜೊತೆ ಇಟ್ಕೊಂಡು ನಾವ್ ಇದ್ರಲ್ಲಿ ಯಾವುದೂ ರಾಜಕಾರಣ ಇಲ್ಲ. ನಮ್ಗಿರೋದು ಒಂದೇ ಅಜೆಂಡಾ, ನಾನೂರ ಎಂಬತ್ತೇಳು ಜನಕ್ಕೂ ಅಂಗಡಿ ಒಂದೇ ಒಂದು ಡಿಸ್ಟರ್ಬ್ ಆಗ್ಕೂಡ್ದು. ನಿಮ್ಮೆಲ್ಲರಿಗೂ ನಾನ್ ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬಿಡ್ಡಿಂಗ್ ಈಗ ಒಟ್ಟಿಗೆ ಆಗುತ್ತೆ. ಈಗ ನೂರ ಎಂಬತ್ತು ಕರೆದಿರೋದನ್ನ ಮನವಿ ಮಾಡಿದಿರಿ ನೀವೆಲ್ಲರೂ. ದೇವ್ರ ದಯದಿಂದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಹೋಗಿ ನೋಡಿದ್ರೆ ಎಲ್ಲ ಒಟ್ಟಿಗೆ ಈ ಟೆಂಡರ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಂದು ಹದಿನೈದು ದಿನ ಒಂದು ತಿಂಗಳು ಸಮಯ ಇರುತ್ತೆ. ಅವ್ರವ್ರ ಅಂಗಡಿಗೆ ಅವ್ರವ್ರು ಹಾಕೋದ್ ಬಿಟ್ಟು ಬೇರೆ ಯಾರು ಒಬ್ರು ಹಾಕಿದ್ರು ಕೂಡ ನಾನು ಅದನ್ನ ಬಹಳ ವೈಯಕ್ತಿಕವಾಗಿ ತಳ್ತೀನಿ. ಯಾವುದೇ ಶಕ್ತಿ ಬಂದ್ರು ನಿಮ್ಮನ್ನ ಅಂಗಡಿಯಿಂದ ಅಲ್ಲಾಡ್ಸಕ್ ಆಗೋದಿಲ್ಲ. ಯಾರು ಧೃತಿಗೆಡ್ಬೇಡಿ, ನನ್ನ ಜೊತೆಲಿ ಇರ್ತೀನಿ. ಅವ್ರು ಯಾರು ಬಂದಿರ್ತಾರೋ ಅವ್ರನ್ನ ಕೂರ್ಸ್ ಮಾತಾಡ್ಬೇಕು, ಕಾಫಿ ಕುಡ್ಸ್ ಮಾತಾಡ್ಸ್ಬೇಕು, ಪಕ್ಕದಲ್ಲಿ ಕರ್ಕೊಂಡು ಹೋಗಿ ಮಾತಾಡ್ಬೇಕು, ಅದ್ ಮಾತಾಡ್ಸೋಣ. ಅದ್ರಲ್ಲಿ ಯಾವ್ದು ಏನ್ ತಲೆ ಕೆಡ್ಸ್ಕೊಬಿಡಿ. ಆದ್ರೆ ನೀವು ನಿಮ್ಮ ಅಂಗಡಿ ಅಲ್ಲ ನಂದು ಇದೇನಾಗ್ತಿದ್ಯಪ್ಪ ಅನ್ನ ಭಯದಿಂದ ಹೊರಗ್ ಬನ್ನಿ. ಬೇಕು ಅಂತ ಹೇಳಿದ್ರೆ ಯಾರ್ಯಾರನ್ನ ಭೇಟಿ ಆಗ್ಬೇಕು ಎಲ್ಲಾರನ್ನ ಹೋಗಿ ಭೇಟಿ ಆಗೋಣ, ಆಗ್ಬೋದಾ? ಒಳ್ಳೆ ನಾನು ನಾನ್ ನಿಮ್ ಜೊತೆ ಇದ್ದೀನಿ. ರಾಜಕಾರಣ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಇದ್ರೆ ಆ ಪಕ್ಷದಲ್ಲಿರಿ. ಪ್ರೀತಮ್ ಗೌಡ್ರು ಬಂದ್ ಹೇಳಿದ್ರು ಒಂದ್ ನನ್ ಜೊತೆ ಬನ್ನಿ ಅಂತ ಹೇಳ್ತಿಲ್ಲ. ಫಸ್ಟ್ ನಿಮ್ ಹೊಟ್ಟೆ ನಿಮ್ ಜೀವನ ನೋಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಳ್ಳಿ. ರಾಜಕಾರಣ ಆಮೇಲೆ ಮಾಡೋಣ, ಉಳ್ದಿದ್ದೇನಿರುತ್ತೆ ಅದ್ ನೋಡೋಣ.